ನಾನು ನಿಮ್ಮ ವಿಜಯ್ ಕುಮಾರ್ ಎಸ್, ನಮ್ಮ ಕನ್ನಡಿಗರ ವಿಜಯ ಸೇನೆಯ ಸಂಸ್ಥಾಪಕ ಅಧ್ಯಕ್ಷ. ಸ್ನೇಹಿತರೆ, ಇದುವರೆಗೂ ನಾವು ಒಂದಷ್ಟು ವಿಚಾರಗಳನ್ನು ಮಾಧ್ಯಮದಲ್ಲಿ ನೋಡಿದ್ವಿ. ಕಳೆದ 3 ತಿಂಗಳಿಂದನೂ ಸಹ ಒಬ್ಬ ವ್ಯಕ್ತಿಯನ್ನ ತುಳಿಯುವಂಥ ವಿಚಾರದಲ್ಲಿ ಮಾಧ್ಯಮದವರು ಕಾರ್ಯಪ್ರವೃತ್ತರಾಗಿದ್ದಾರೆ. ಹೇಗಾದರೂ ಮಾಡಿ ಆ ಸ್ಟಾರ್ ಡಮ್ಮನ್ನು ಹೋಗಿಸ್ಬೇಕು, ಆ ಸ್ಟಾರ್ ಗಿರಿಯನ್ನ ಪಕ್ಕಕ್ಕೆ ಸರಿಸಿ ರಾಜ್ಯದಿಂದ ಹೊರಗಟ್ಟಬೇಕು ಎನ್ನುವಂತಹ ಕೆಲಸದಲ್ಲಿ ಕಾರ್ಯನಿರತರಾಗಿದ್ದಾರೆ. ಆದರೆ ನಾನು ಬಂದಿರತಕ್ಕಂಥ ವಿಚಾರ, ಉಳ್ಳವರು ಶಿವಾಲಯವ ಮಾಡುವರು ನಾನೇನ ಮಾಡಲಿ ಬಡವನಯ್ಯ ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಮುನ್ನ ಕಳಸುವಯ್ಯ ಕೂಡಲ ಸಂಗಮ ದೇವಾನೇ ಕೇಳಯ್ಯ. ವಿಶ್ವಗುರು ಬಸವಣ್ಣನ ನಾಡಾಗಿರ್ತಕ್ಕಂತಹ ಬಸವ ಕಲ್ಯಾಣ ತಾಲೂಕಿನ ಗುಣತೀರ್ಥವಾಡಿ ಗ್ರಾಮದ ಯುವತಿಯನ್ನ ಕಿಡಿಗೇಡಿಗಳು ಬರ್ಬರವಾಗಿ ಆಕೆಯ ಮೇಲೆ ಅತ್ಯಾಚಾರವೆಸಗಿ ಪೈಶಾಚಿಕ ಕೃತ್ಯವನ್ನು ನಡೆಸಿ ಆಕೆಯನ್ನ ಕೊಲೆ ಮಾಡಿ ಒಂದು ಕಾಲೇಜ್ ಮುಂದ್ಗಡೆ ಬಿಸಾಡಿರುವಂತಹ ಕೃತ್ಯ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥದ್ದು. ಆ ಹುಡುಗಿಯ ಆತ್ಮಕ್ಕೆ ಶಾಂತಿ ಸಿಗಲಿ, ಆ ಹುಡುಗಿ ಸಾವಿಗೆ ನ್ಯಾಯ ಸಿಗಲಿ ಅಂತ ನಾನು ನಮ್ಮ ಕನ್ನಡಿಗರ ವಿಜಯ ಸೇನೆ ಪರವಾಗಿ ನಾನು ಪೊಲೀಸ್ ಹಿರಿಯ ಅಧಿಕಾರಿಗಳಲ್ಲಿ ಮನವಿಯನ್ನು ಮಾಡ್ತೇನೆ. ಏನಪ್ಪಾ ಅಂತಂತ ಹೇಳಿದ್ರೆ, ವಿಪರ್ಯಾಸ ಮತ್ತು ನೋವಿನ ಸಂಗತಿ ಏನು ಅಂತಂತ ಹೇಳಿದ್ರೆ ಮಾಧ್ಯಮದ ವಿಚಾರ. ಬಸವನ ಬಾಗೇವಾಡಿ ತಾಲೂಕಿನ ಗುಣತೀರ್ಥವಾಡಿಯ ಒಂದು ಬಡ ಹುಡುಗಿಯ ಮೇಲೆ ಅತ್ಯಾಚಾರವಾಗಿ ಆಕೆಯನ್ನು ಅಮಾನುಷವಾಗಿ ಕೊಲೆ ಮಾಡಿ ಇವತ್ತು ರೋಡ್ನಲ್ಲಿ ಬಿಸಾಡಿದ್ದಾರೆ. ಅಂತ ವಿಚಾರವನ್ನ ಪ್ರಸಾರ ಮಾಡದ ಮಾಧ್ಯಮದ ಒಂದು ನಡತೆಗೆ ನನ್ನ ಧಿಕ್ಕಾರ. ಕೇವಲ ಒಂದೇ ಒಂದು ವಿಚಾರಗಳನ್ನ ಇಟ್ಕೊಂಡು ಕಳೆದ 3 ತಿಂಗಳಿಂದ darshan ರವರ ವಿಚಾರಗಳನ್ನ ಇಟ್ಕೊಂಡು ಅವ್ರನ್ನ ತುಳಿಯುವಂತ ಪ್ರಯತ್ನಗಳನ್ನು ಮಾಡ್ತಾ ಇದ್ರಿ. ಆದ್ರೆ ಆ ಬಡ ಹುಡುಗಿಗೆ ನ್ಯಾಯ ಸಿಗುವಂತಹ ಕೆಲಸವನ್ನ ಮಾಧ್ಯಮದವರು ಮಾಡ್ತಾ ಇಲ್ಲ. ಈ ಒಂದು ವಿಚಾರದಲ್ಲಿ ನಾನು ಪೊಲೀಸರನ್ನ ವಿಶೇಷವಾಗಿ ನಮ್ಮ ಕನ್ನಡಿಗರ ವಿಜಯ ಸೇನೆಯ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇವತ್ತು ಆಕೆಯ ಮೇಲೆ ಮಾಡಿರ್ತಕ್ಕಂತಹ ಕ್ರೌರ್ಯ ಮಾಡಿರ್ತಕ್ಕಂತಹ ವ್ಯಕ್ತಿಗಳನ್ನ ಹುಡುಕಿ ಅವರನ್ನ ಬಂಧಿಸುವಲ್ಲಿ ಪೊಲೀಸ್ ಇಲಾಖೆ ಸಫಲವಾಗಿದೆ. ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಕನ್ನಡಿಗರ ವಿಜಯ ಸೇನೆಯ ಪರವಾಗಿ ಪೊಲೀಸ್ ಇಲಾಖೆಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ, ಕೃತಜ್ಞತೆಗಳನ್ನು ಸಹ ಸಲ್ಲಿಸ್ತೇನೆ. ಅದರ ಜೊತೆಗೆ ಮಾನ್ಯ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆರವರು ಸಹ ಆಕೆಯ ಮನೆಗೆ, ಆ ಬಡ ಕುಟುಂಬದ ಮನೆಗೆ ಹೋಗಿ ಸಾಂತ್ವನವನ್ನು ಹೇಳಿ ಅವರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿ ಸರ್ಕಾರದ ವತಿಯಿಂದ ಒಂದಷ್ಟು ಸಹಾಯಗಳನ್ನು ಮಾಡ್ತೇನೆ ಅಂತ ಹೇಳಿ ಧೈರ್ಯ ತುಂಬಿದ್ದೀರಿ. ಈಶ್ವರ್ ಖಂಡ್ರೆ ಅವರು ಸಹ ನಮ್ಮ ಕನ್ನಡಿಗರ ವಿಜಯ ಸೇನೆ ಸಂಘಟನೆ ಪರವಾಗಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಏನು ಭಾಗ್ಯಶ್ರೀ ಭಂಡಾರಿ ಎನ್ನುವಂತಹ ಯುವತಿಯ ಮೇಲೆ ಅಮಾನುಷವಾಗಿ ನಡ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳಿದ್ದಾರೆ, ಅವರನ್ನ ಕಾನೂನಿನ ವ್ಯಾಪ್ತಿಯಲ್ಲಿ ಕಠಿಣ ಸಜೆಯನ್ನು ವಿಧಿಸುವಂತಹ, ಕಠಿಣ ಕ್ರಮವನ್ನು ಜರುಗಿಸುವಂತಹ ಕಾರ್ಯ ಪೊಲೀಸರವರಿಂದ ಆಗ್ಲಿ, ಆ ಬಡ ಹುಡುಗಿಗೆ ನ್ಯಾಯ ಸಿಗ್ಲಿ. ಹೇಗೆ darshan ರವರ ವಿಚಾರದಲ್ಲಿ ಇಲಾಖೆ ನಡ್ಕಂತು, ಎಷ್ಟೇ ಪ್ರಬುದ್ಧರಾಗಿದ್ರು ಸಹ ಪದೇ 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 ಮಾಧ್ಯಮದವರು darshan ರವರ ವಿಚಾರವನ್ನೇ ಟೆಲಿಕಾಸ್ಟ್ ಮಾಡ್ಕಂತ ಜನರಿಗೆ ಇರಿಟೇಟ್ ಮಾಡಿದ್ರೆ, ಅದೇ ರೀತಿಯಾಗಿ ದಯವಿಟ್ಟು ಬಸವ ಕಲ್ಯಾಣ ತಾಲೂಕಿನಲ್ಲಿ ನಡೆದಿರ್ತಕ್ಕಂತಹ ಈ ಹುಡುಗಿಯ ಒಂದು ವಿಚಾರವಾಗಿಯೂ ಸಹ ತಾವು ತಮ್ಮ ಮಾಧ್ಯಮದಲ್ಲಿ ಪ್ರಸಾರವನ್ನು ಬಿತ್ತರಿಸಿ, ಪ್ರಸಾರವನ್ನು ಮಾಡಿ. ಯಾಕೆ ನಿಮಗೆ ನೈತಿಕತೆ ಎಲ್ಲೋಯ್ತು? ಒಂದು ವಾರ ಆಗಿದೆ ಇಂಥ ಘಟನೆ ನಡೆದು, ನಿಮ್ಮ ಮಾಧ್ಯಮದಲ್ಲಿ ಇಂಥ ವಿಚಾರಗಳು ಪ್ರಸಾರ ಆಗ್ತಾ ಇಲ್ಲ. ಯಾಕೆ ಅಂತಂತ ಹೇಳಿದ್ರೆ ಆಕೆ ಯಾವುದೇ ಸ್ಟಾರ್ ಆಗಿರ್ಲಿಲ್ಲ, ಆಕೆ ಹತ್ರ ಹಣ ಇರಲಿಲ್ಲ, ಅಥವಾ ಆಕೆ ಯಾವುದೇ ದೊಡ್ಡ ವ್ಯಕ್ತಿ ಆಗಿರ್ಲಿಲ್ಲ, ಬಡ ಕುಟುಂಬ. ಹಾಗಾಗಿ ಮಾಧ್ಯಮದವರು ಈ ಬಡ ಕುಟುಂಬದ ವಿಚಾರವಾಗಿ ತಾವು ತಲೆಕೆಡಿಸ್ಕೊಳ್ಳಿಲ್ಲ. ಏನಾದ್ರೂ ಬೇರೆ ಒಬ್ಬ ಸ್ಟಾರ್ ಆಗಿದ್ರೆ, ರಾಜಕೀಯ ವ್ಯಕ್ತಿಗಳಾಗಿದ್ರೆ, ಇನ್ನೊಬ್ಬರಾಗಿದ್ರೆ ಬಹುಶಃ ತಲೆ ಕೆಡಿಸ್ಕೊಂತ ಇದ್ರೆ, ಬಡ ಹುಡುಗಿ ಅಲ್ಲ, ಬಡ ಕುಟುಂಬ ಅಲ್ಲ, ಸೊ ಹಾಗಾಗಿ ಆಕೆಯ ಪರವಾಗಿ ನಿಂತ್ಕೊಳ್ಳಿಕ್ಕೆ ನಿಮಗೆ ನೈತಿಕತೆ ಇಲ್ಲದೆ ಹೋಯ್ತು, ಆ ಯೋಗ್ಯತೆ ನಿಮ್ಗೆ ಇಲ್ಲದೆ ಹೋಯ್ತು. ಸ್ಟಾರ್ ಆಗಿದ್ದಿದ್ರೆ ಬಹುಶಃ ಬೆಳಗ್ಗೆ ಸಂಜೆ ತನಕ ಹಾಕೊಂಡು ರುಬ್ಬಿ ಅವ್ರನ್ನ ರಾಜ್ಯವನ್ನ ಬಿಡಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ರಿ. ನಾನು ಮತ್ತೊಮ್ಮೆ ಮಗದೊಮ್ಮೆ ನಾನು ರಾಜ್ಯದ ಜನತೆಯಲ್ಲಿ ಕೈ ಮುಗಿದು ವಿನಮ್ರವಾಗಿ ಬೇಡ್ಕಂತಾನೆ, ಮಾಧ್ಯಮದವ್ರನ್ನ ನಂಬದೆ ಏನು ಬಸವನ ಬಾಗೇವಾಡಿ ತಾಲೂಕಿನ ಈ ಒಂದು ಗ್ರಾಮ ಇದೆ, ಗುಣತೀರ್ಥವಾಡಿ ಗ್ರಾಮದ ಯುವತಿ ಮೇಲೆ ಆಗಿರ್ತಕ್ಕಂತಹ ಕೃತ್ಯವನ್ನ ನಾವು ಖಂಡಿಸೋಣ. ಆಕೆಯ ಆತ್ಮಕ್ಕೆ ಶಾಂತಿ ಸಿಗಲಿ, ಆಕೆಯ ಕುಟುಂಬಸ್ಥರಿಗೆ ಭಗವಂತ ಧೈರ್ಯ ತುಂಬುವಂತಹ ಕೆಲಸವನ್ನು ಮಾಡಲಿ. ಆ ಕುಟುಂಬದ ಜೊತೆ ನಾವು ನೀವು ಎಲ್ಲರೂ ನಿಲ್ಲೋಣ. ಈಗಾಗಲೇ ಬಸವನ ಬಾಗೇವಾಡಿ ತಾಲೂಕಿನಾದ್ಯಂತ ಹೋರಾಟಗಳು ನಡೀತಾ ಇದೆ. ಆ ಹೋರಾಟದ ಪ್ರಸಾರವನ್ನ ಈ ನೀತಿಗೆಟ್ಟ ಮಾಧ್ಯಮದವರು ಮಾಡ್ತಾ ಇಲ್ಲ. ನಿಜಕ್ಕೂ ನಾಗರಿಕ ಸಮಾಜ ತಲೆ ತಗ್ಗಿಸುವಂತದ್ದಾಗ್ತದೆ. ಕೇವಲ ಒಬ್ಬ ಸ್ಟಾರ್ನನ್ನ, ಸ್ಟಾರ್ ಡಮ್ಮನ್ನ ಇಳಿಸಬೇಕು ಎನ್ನುವಂತಹದ್ರಲ್ಲೇ ಕಾಲಹರಣ ಮಾಡ್ತಿದ್ದಾರೆ ವಿನಃ ಇಂಥ ವಿಚಾರವಾಗಿ ಪ್ರಸಾರ ಮಾಡದೇ ಇರತಕ್ಕಂಥದ್ದು ಎಲ್ಲೋ ಒಂದು ಕಡೆ ಕರ್ನಾಟಕ ರಾಜ್ಯಕ್ಕೆ ಅವಮಾನಕರ ಸಂಗತಿ. ಅಜಿತ್ ತನಮಕ್ಕನವರ್, ಇನ್ನೊಬ್ರು ಶೆಟ್ರು, ಚಂದನ್ ಶೆಟ್ಟಿ ಹಾಗೂ ಇತರೆ ಮಾಧ್ಯಮ ಮಿತ್ರರು ತಾವೊಬ್ಬ ಸ್ಟಾರ್ನ ಕರ್ಕೊಂಡು ಕಾರಲ್ಲಿ ಹೋಗಿ ಬೇಡದ ವಿಚಾರಗಳ ಬಗ್ಗೆ ಪ್ರಶ್ನೆಗಳನ್ನು ಮಾಡ್ತಾ ಜನಗಳ ಕಾಲೆಳೆಯುವಂತ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀರಲ್ಲ, ಎಲ್ಲೋಯ್ತು ಇವಾಗ ನಿಮ್ಮ ನೈತಿಕತೆ? ಎಲ್ಲೋಯ್ತು ನಿಮ್ಮ ಪತ್ರಕರ್ತರ ಬದ್ಧತೆ?
ಎಲ್ಲೋಯ್ತು ನಿಮ್ಮ ಮಾಧ್ಯಮದ ಬದ್ಧತೆ? ನಿಮ್ಗೆ ನಿಜವಾಗ್ಲೂ ನೈತಿಕತೆ ಇದ್ರೆ, ನಿಮ್ಗೆ ನಿಜವಾಗ್ಲೂ ಬದ್ಧತೆ ಇದ್ರೆ, ಬಸವ ಕಲ್ಯಾಣ ತಾಲೂಕಿನ ಗುಣತೀರ್ಥವಾಡಿ ಗ್ರಾಮದ ಯುವತಿ ಮೇಲೆ ಆಗಿರ್ತಕ್ಕಂತಹ ಅನ್ಯಾಯದ ವಿಚಾರವನ್ನ ಪ್ರಸಾರವನ್ನ ಮಾಡಿ ಆಕೆಯ ಬೆಂಬಲಕ್ಕೆ ನಿಂತ್ಕೊಳ್ಳಿ. ತಪ್ಪಿತಸ್ಥರು ಯಾರೇ ಆಗಿರಲಿ, ಎಷ್ಟೇ ಪ್ರಬುದ್ಧರಾಗಿರಲಿ, ಎಷ್ಟೇ ಬಲಶಾಲಿಗಳಾಗಿರಲಿ, ಅವರಿಗೆ ಕಾನೂನಿನ ವ್ಯಾಪ್ತಿನಲ್ಲಿ ತಕ್ಕ ಶಾಸ್ತಿ ಆಗಲೇಬೇಕು ಎನ್ನುವಂತಹ ವಿಚಾರದಲ್ಲಿ ಕೈ ಜೋಡಿಸಿ. ನಾನು ಮತ್ತೊಮ್ಮೆ ಮಗದೊಮ್ಮೆ ಮಾಧ್ಯಮದವರಿಗೆ ಹೇಳ್ತೇನೆ, ನಿಮ್ಗೆ ನಿಜವಾಗಿ ಬದ್ಧತೆ ಇದ್ರೆ ಆಕೆಯ ಸಹಾಯಕ್ಕೆ ನಿಲ್ಲಿ. ಯಾರೋ ಒಬ್ಬ ವ್ಯಕ್ತಿಯ ಸಹಾಯಕ್ಕೆ ನಿಲ್ಲೋದಲ್ಲ, ಇವತ್ತು ಆಕೆಯ ಸಹಾಯಕ್ಕೆ ನಿಲ್ಲಿ. ನಾನು ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಕನ್ನಡಿಗರ ವಿಜಯ ಸೇನೆಯ ಸಂಘಟನೆ ವತಿಯಿಂದ ಪೊಲೀಸ್ ಇಲಾಖೆಯಲ್ಲಿ ಮನವಿಯನ್ನು ಮಾಡ್ತೇನೆ. ಇಂತಹ ಕಿಡಿಗೇಡಿ ತಪ್ಪಿತಸ್ಥರನ್ನ ದಯವಿಟ್ಟು, ಯಾವುದೋ ಮಾಧ್ಯಮದವರು ಹೇಳ್ತಾ ಇದ್ರು ಗುಂಡಿಕ್ಬೇಕು ಗುಂಡಿಕ್ಬೇಕು ಅಂತೇಳಿ, ದಯವಿಟ್ಟು ಆ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡಲಿ ಅಂತ ಹೇಳ್ತಾ ನನ್ನ ಈ ಮುಖಪುಟದ ನೇರ ಪ್ರಸಾರವನ್ನ ಮುಗಿಸ್ತೇನೆ. ಮತ್ತೊಮ್ಮೆ ಮಗದೊಮ್ಮೆ ನಾನು ಆಗ್ರಹಿಸ್ತೇನೆ, ತಪ್ಪಿತಸ್ಥರು ಯಾರೇ ಆಗಿರಲಿ, ಎಷ್ಟೇ ಬಲಶಾಲಿಗಳಾಗಿರಲಿ, ಎಷ್ಟೇ ಪ್ರಬುದ್ಧರಾಗಿರಲಿ, ತಪ್ಪಿತಸ್ಥರಿಗೆ ಕಾನೂನಿನ ವ್ಯಾಪ್ತಿಯಲ್ಲಿ ಶಿಕ್ಷೆ ಆಗಲೇಬೇಕು. ಆ ನೊಂದಂತಹ ಯುವತಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಜೈ ಕನ್ನಡಾಂಬೆ, ಜೈ ಜೈ ಕನ್ನಡಾಂಬೆ.